ಹಾಯ್, ಫಸ್ಟ್ ಲಾಯ್ಕ್ ಮಾಡಿ ಕೈ ತೊಳ್ಕೊಂಡು ಚಿಕನ್ ತೊಳೆ ಶುರು ಮಾಡಿ. ಚಿಕನ್ ಲಾಯ್ಕ್ ಮಾಡಿ ಹಿಂಡಿ ತೊಳಿ ಚೂರು ನೀರು ಇರುಕಾಗ ಅರ್ಧ ಪ್ಯಾಕೆಟ್ ಮೊಸರು ಹಾಕೊಂಡೆ, ಒಂದು ಪ್ಯಾಕೆಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ. ಪ್ಯಾಕೆಟ್ ಆಗಿರೋದು ಪೂರ ಒತ್ತಿ ಹಿಡ್ಸಿ ಅಕ್ಕ. ಒಂದು ಸ್ಪೂನ್ ಉಪ್ಪು ಹಾಕೊಂಡೆ, ಮದ್ದಾಡ್ ಸೊಂಟಗೆಲ್ಲ ಹಾಕೋಬೇಡಿ. ಒಂದು ಅರ್ಧ ಸ್ಪೂನ್ ಅರಿಶಿಣ ತಳದೆ. ಕಲ್ಸೋದು ಹೆಂಗಂದೇಳಿ ಗುಯ್ತಲ್ಲ, ಕಚ ಪಚ ಕಚ ಪಚ. ಅಡ್ಗೆ ಬಪ್ಪರೆಲ್ಲ ಈ ವಿಡಿಯೋ ಕಂಡ್ರೆ ಸುಮ್ಮನೆ ಕಣ್ಗೆ ಎಂತ ಮಾತಾಡೋಕಿಲ್ಲ. ಒಂದು 15 ನಿಮಿಷ ಫ್ರಿಜ್ಜಾಗಿಡಿ, ಲಾಯ್ಕ್ ಹಿಡಿತ್ ಮಸಾಲೆ ಎಲ್ಲ. ಕೊತ್ತಂಬರಿ, ಕಾಳು ಮೆಣಸು, ಗರಂ ಮಸಾಲೆ, ಮೆಂತಿ ಕೊಯ್ಕಡೆ ಮಾತ್ರ ಒಂದು ಮುಷ್ಟಿ ಹಾಕಣಿ. ಉಳದ್ದೆಲ್ಲ ನಿಮ್ಮ ದೇವ್ರು ಹೆಂಗೆ ಮನ್ಸು ಕೊಡ್ತಾ ಹಂಗೆ ಮಾಡಿ. ಜಾಸ್ತಿ ಹೇಳಕ್ ನಂಗೂ ಬತ್ತಿಲ್ಲ, ಉಳದ್ದೆಲ್ಲ ದೇವ್ರಿಗೆ ಬಿಟ್ಟದ್ದು. ಕೆಳಗೆ ಒಂದು ಸಣ್ಣ ಬೆಂಕಿ ಹಾಕೋ ಹೊಗಿ ಬಪ್ಪಲರಿ ಟಣ ಟಣ ಅಲ್ಲಾಡ್ಸಿ, ಮತ್ತೆ ಕೈಟಿಯವ್ರು ನಂಗೆ ಗೊತ್ತಿಲ್ಲ. ಹಾಯ್, ಘನ ಬೆಳೆದ್ ಕಂಡು ಎರಡು ಈರುಳ್ಳಿ ತಕಣಿ, ಸಿಪ್ಪಿ ಹೊಚ್ಚಿ ತಲೆ ಮೇಲೆ ಇಡ್ಕಣಿ. ತಮಾಷೆ ಅಲ್ಲದೆ ಸೀರಿಯಸ್ ಹೇಳ್ತಿದ್ದೆ, ಇದು ನಂಗೆ ಅಕ್ಕ ಹೇಳಿ ಕೊಟ್ಟದ್ದು. ತಲೆ ಮೇಲೆ ಈರುಳ್ಳಿ ಇಟ್ಕೊಂಡ್ರೆ ಕಣ್ಣ ನೀರು ಬತ್ತಿಲ್ಲ ಈರುಳ್ಳಿ ಕೊಚ್ಚೋದಿಗೆ. ಮತ್ತೊಂದ್ಸಲ ಕೊಚ್ಚದ ಈರುಳ್ಳಿ ಹಾಕೊಂಡು ಟಣ ಟಣ ಅಲ್ಲಾಡ್ಸಿ. ಒಂದು ಅರ್ಧ ಕಡೆ ಕಾಯಿ ಮಿಕ್ಸಿ ಹಾಕಣಿ. ಇದ್ರ ಜೊತೆ ಹೊರ್ಕೊಂಡ್ ಐಟಮ್ ಎಲ್ಲ ಹಾಕೊಂಡು ಮಿಕ್ಸಿಗೆ ಗಿರ್ರ ಮಾಡಿ. ಈಗ ಒಂಚೂರು ಈರುಳ್ಳಿ ಫ್ರೈ ಮಾಡ್ಕೊಂಡು ಅದಕ್ಕೆ ಚಿಕನ್ ತೆಗ್ದು ಮಿಕ್ಸ್ ಮಾಡ್ಕಣಿ. ಮತ್ತೆ ಟಣ ಟಣ ಅಲ್ಲಾಡ್ಸ್ರೊಳ ಪಾತ್ರ ಗೀತ್ರ ಕೌಂಚ್ ಹಾಕ್ಬೇಡಿ. ರುಬ್ಕೊಂಡ್ ಮಸಾಲೆ ಹಾಕಿ ಒಂದು 20 ನಿಮಿಷ ಬೇಯಿಸಿನಿ, ಮತ್ತೆ ಅಂತ ಅಲ್ಲಾಡ್ಸ್ಕೋಬೇಡಿ. ಹಾಯ್, ಕಡಿಕು ದೋಸೆ ರೌಂಡ್ ಬಂತು. ಇದ್ರ ಹೆಸರೆಂತ ಗೊತ್ತಾ? ಉದ್ದಿನ ದೋಸೆ ಅಣ್ಣ, ಹಂಚಿನ ದೋಸೆ ತಮ್ಮ. ನೀವೇ ಒಂದು ಹೆಸರು ಕೊಡಿ. ಮತ್ತೆ ಹಿಂಗೆ ಮುಚ್ಚು ಕೊಯ್ ಕೈಟ್ಸ್ ಹಾಕ್ಬೇಡಿ ಈ ಥರ. ಕೋಳಿ ಸಾರು ರೆಡಿ. ನಮ್ಮ ಮನೆಯವರೆಲ್ಲ ಸ್ಮೆಲ್ಲಾಗಿ ಹೊಟ್ಟೆ ತುಂಬಿಸ್ಕೊಂತ ಇದ್ರು, ಪಕ್ಕದ ಮನೆಯವರಿಗೆಲ್ಲ ಬಾಯ ನೀರು ಬತ್ತಿತ್ತು ಅಂದೇಳಿ ನಾನೇ ಅನ್ಕೊಂಡಿದ್ದೆ. ಬನ್ನಿ, ಹೆಂಗಿತ್ತಂದೇಳಿ ಹೇಳ್ತೀನಿ ನಿಮಗೆ. ವಾವ್, ಅಡಿಲ್ಲ ಸೂಪರ್ ಆಯ್ತು. ಒಳ್ಳೆ ಅಡುಗೆ ಮಾಡ್ತೆ ಮಾರ ನಾನು. ನನ್ ಕಣ್ಣಂಗೆ ಅರ್ಧ ಬರ್ಧ ಅಡುಗೆ ಪೇಪರ್ ಮಾತ್ರ ಇದನ್ನ ಟ್ರೈ ಮಾಡಿ. ಮತ್ತೆ ಸಿಗ್ತೇಕಾ. ಹಾಯ್, ಹಾಗೆ ಒಂದು ಫಾಲೋ ಮಾಡಿ.